ಒಂದು ಕೆಳಮಟ್ಟದ ಇರ್ತೈತಿ ಸ್ವಲ್ಪ ಉತ್ತಮ ಇರ್ತತಿ ನಾವೆಲ್ಲ ಜಲ್ಡಿ ಹಾಕಿದಾಗ ಬರೋ ಕ್ವಾಲಿಟಿನೇ ಬೇರೆ ಇರ್ತದೆ ಆಯ್ತು ಒಂದ್ ಎರಡು ಕ್ವಾಲಿಟಿ ಮಾಡಿ ಒಟ್ಟ ಮಾಡೋದು ಬೇಡ ನಿಮ್ಗೆ ಗೊತ್ತಿರಲಿ ಅವ್ರು ಬರೀ ಒಂದ ನೂರು ಏಳ್ನೂರು ಕಮ್ಮಿ ಮಾಡಿದ್ರು ಐದು ಪ್ಯಾಕೆಟ್ ತಂದೆ ಅಂದ್ರೆ ಸಾವಿರ ರೂಪಾಯಿ ನಮ್ಗೆ ಹೋಗ್ಬಿಡುತ್ತೆ ನೋಡಕ್ ಕಣ್ಣಿ ಕಣೂರ ರೂಪಾಯಿ ಇರ್ತತಿ ಆದ್ರೆ ನಾವು ಐದು ಪ್ಯಾಕೆಟ್ ಹದಕ್ಕಿಂತ ತಂದಾಗ ನಮ್ಗೆ ಹೊರ್ಥ ಆಗೋದು ಸಾವಿರಾರು ರೂಪಾಯಿ ಇಲ್ಲ ನಮಗೆ ಬರದೆ ನಮ್ ಬೆವರಿಂದ ಅದು ಬರೋದೇ ಲಾಭ ಇರ್ತದೆ ಅದು ಅವ್ರ ತಿಂತಾರ ಉಳಿತ ಮತ್ತೆ ಪಾಲ್ದಾಗ ನಾವು ಈ ದೇಶಕ್ಕೆ ಅನ್ನ ಹಾಕುವ ಈಗ ನಮ್ಗೆ ಇದು ಬಹಳ ಸ್ಪಷ್ಟವಾಗಿ ಒಂದೇ ಮಾತನ್ನ ನಾನು ಮುಗಿಸ್ತೇನೆ ಈ ದೇಶದ ಸ್ವತಂತ್ರ ಶಿಕ್ಕ ಬರೀ ಮೂವತ್ತು ಕೋಟಿ ಜನಸಂಖ್ಯೆ ಇದ್ರೆ ಆಹಾರ ಇದ್ದಿಲ್ಲ ಹಿರಿಯರ್ ಕುಂತೀರಿ ಅವತ್ತಿನ ಪ್ರಧಾನಮಂತ್ರಿ ಉಪವಾಸ ಇರಿ ಒಂದ್ ದಿವಸ ಅಂತ ಹೇಳಿ ಆದೇಶ ಮಾಡಿದ್ರು ಮ್ಯಾಲಿಂದ ಕೈ ಮುಗಿದ ರೈತರ ಜನರಿಗೆ ಈ ದೇಶದ ಜನರೇ ನಿಮಗೆ ಆಹಾರ ಉತ್ಪಾದನೆ ಇಲ್ಲ ಕಡಿಮೆ ಐತಿ ಒಂದು ದಿವಸ ಸೋಮವಾರ ಉಪವಾಸ ಇರಪ್ಪ ಅಂತ ಪ್ರಧಾನಮಂತ್ರಿ ಹೇಳಿದ್ರು ಆದ್ರೆ ಇವತ್ತು ಒಂದ್ನೂರ ನಲವತ್ತೆರಡು ಕೋಟಿ ಜನಸಂಖ್ಯೆ ಐತಿ ನಾವು ಯಾರಿಗೂ ಯಾವನು ಉಪವಾಸ ಮಕ್ಕಳಲ್ಲ ಹಣ್ಣು ಹಂಬಲ ಹಾಲು ತರಕಾರಿ ಎಲ್ಲದನ್ನು ಸಾಕು ಬೇಕು ಮಾಡಿ ಗೋಡನ್ ಗಟ್ಟ ಸಣ್ಣಗಟ್ಟಿನ ಗೋಡಾಂಗ್ ಸಾಕು ಮಾಲಿ ಹಂಗ ಬೆಳಿತೀವಿ ಕೊನೆ ಹಂತಕ್ಕೆ ಬಂದಿರ್ತೀವಲ್ಲ ಎಲ್ಲಾ ಕಷ್ಟಪಟ್ಟು ಕೊನೆ ಹಂತಕ್ಕೆ ಅನ್ನೋದ್ರಾಗ ನನಗೆ ಬರೋ ಲಾಭ ಅವನು ಇಷ್ಟ ಆಗದೈತೆ ಅದ್ರ ಮೇಲೆ ಅಧಿಕಾರಿಗಳ ಮೇಲೆ ಇದೆ ಇವತ್ತು ಸರ್ಕಾರಕ್ಕ ತಾವು ವರದಿ ಕೊಡಬೇಕು ನಿನ್ನೆ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಜಿಲ್ಲಾ ರೈತ ಅಧ್ಯಕ್ಷರು ಪ್ರಶ್ನೆಗಳನ್ನ ಕೃಷಿ ಇಲಾಖೆ ಕೃಷಿ ಇಲಾಖೆ ಅಧಿಕಾರಿಗಳು ರೈತರನ್ನು ಉದ್ದೇಶಿಸಿ ಇವತ್ತು ತೊಗರಿ ಬೆಳೆ ಯಾವ ಹಂತಕ್ಕಾಗಿದೆ ಎಷ್ಟು ಫಸಲು ಬಂದಿದೆ ಎಷ್ಟು ಆಗಿದೆ ಅದ್ರ ಬಗ್ಗೆ ಸವಿಸಲಾಗಿ ಮಾತನಾಡ್ತಾರೆ ತಾವೆಲ್ಲ ರೈತರು ಕೇಳ್ರಿ ಮುಂದಿನ ಅವಧಿ ಒಳಗ ಜನಪ್ರತಿನಿಧಿಗಳು ಎದುಕಿ ಬರಾಕಂತಾರೆ ಒಬ್ಬರ ಇಲಾಖೆ ಮಾಹಿತಿಯನ್ನು ಹೇಳ್ತಾರೆ ಕೇಳ್ರಿ ಸರ್ ಮಾತಾಡಿ ಸರ್

ತೊಗಣಿ ಬಿತ್ತನೆ ಆಗಿದೆ ಇಲಕಲ್ದಲ್ಲಿ ಇಪ್ಪತ್ತೆಂಟು ಸಾವಿರದ ಐದುನೂರ ಐವತ್ ನಾಲ್ಕು ಹೆಕ್ಟರ್ ತೊಗರಿ ಬಿತ್ತನೆ ಆಗಿದೆ ಟೋಟಲ್ ಮುನಗಂದ ಮತ್ತು ಇಲ್ಕಲ್ ತಾಲೂಕು ಸೇರಿ ಒಟ್ಟು ಐವತ್ತೊಂದು ಸಾವಿರದ ಏಳ್ನೂರ ಐವತ್ ನಾಲ್ಕು ಹೆಕ್ಟರ್ ತೊಗರಿ ಬಿತ್ತನೆ ಆಗಿದೆ ಮೊದಮೊದಲು ಈ ವರ್ಷ ಉತ್ತಮ ಮಳೆ ಆಯಿತು ತದನಂತರ ನಡುವ ಸ್ವಲ್ಪ ಸ್ಟ್ರೆಸ್ ಆಗಿ ಬಹಳಷ್ಟು ಈಗೊಂದು ಒಂದೂವರೆ ಒಂದೂವರೆ ತಿಂಗಳ ಹಿಂದೆ ಸ್ವಲ್ಪ ಜೀವಾಂಶಗಳ ಕೊರತೆಯಾಗಿ ಬಹಳಷ್ಟು ರೈತರು ಒಳ್ಳೆಯ ರೈತರ ಬಗ್ಗೆ ಕಾಳಜಿ ಇಲ್ಲ ಅಲ್ಲಿ ಬೆಂಬಲ ಬೆಲೆ ಘೋಷಣೆ ಮಾಡ್ತೀರಿ ಈಗಾಗಲೇ ತೊಗರಿ ಕಟಾವಾಗಿ ಒಂದು ಜನ ಆಗೈತಿ ಮಾರ್ಕೆಟಿಂಗ್ ಪರಗತ್ತೈತಿ ಇನ್ನು ತನಕ ಲಭ ಲಾಭ ಹೊಯ್ಕೊಂಡು ನಾವಿಲ್ಲಿ ಕುಂತ್ಕೊಂಡು ಬೆಂಬಲ ಬೆಲೆ ಅಂಗಡಿ ಚಾಲು ಮಾಡಿರುವಂತ ಹೋಗಿಕೊಂಡಂತ ಪರಿಸ್ಥಿತಿ ನಾವು ಬಂದಿವಿ ಅಂದ್ರೆ ಸರ್ಕಾರಗಳು ಅಲ್ಲ ಯಾರು ಕಾರ ಇವತ್ತು ಇಲ್ಲಿ ಪ್ರತಿಭಟನೆ ಮಾಡಿ ಇವತ್ತು ಮನವಿ ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ ಇಮಿಡಿಯೇಟ್ ಕೇವಲ ಸರ್ಕಾರಕ್ಕೊಂದು ನಡವಳಿ ಮಾಡಿ ಅಲ್ಲಿ ಕಳ್ಸೋದಲ್ಲ ಅದನ್ನು ಬಹಳ ಗಂಭೀರವಾಗಿ ಪರಿಶೀಲಿಸಿ ಇಲ್ಲಾಂದ್ರೆ ನಾವು ಇನ್ನೊಂದು ನಾಲ್ಕು ದಿನಗಳ ಒಳಗಾಗಿ ನೀವೇನಾದರೂ ಅದನ್ನ ಮಾಡಲಿಲ್ಲ ಅಂತಂದ್ರೆ ಎ ಪಿ ಎಂ ಸಿ ಕಚೇರಿಗೆ ಬೀಗ ಹಾಕೊಂಡು ಕೆಲಸ ಮಾಡ್ತೀನಿ ಅಂತ ಕೇಳ್ತೀರಿ ನೀವು ಅದನ್ನ நீடிக்காகியூர் <SANICALACCoats> முன்னாடி

ಬರಬೇಕು ನಾವು ಉತ್ತರ ಕೊಡಬೇಕು ಮಾನ್ಯ ತಹಸೀಲ್ದಾರ್ ಅವ್ರನ್ನ ಇಲ್ಲಿ ಕರೆಸಬೇಕು ಇದು ನಮ್ಮ ನಮ್ಮ ಒತ್ತಾಯ ಇದು ಅವರಿಂದ ಚರ್ಚೆ ಆಗ್ಬೇಕು ಅವ್ರ ಸ್ಪಷ್ಟ

ಕ್ಲಿಯಟಿ ಏನೋ ಒಂದ್ ಅಂಗಡಿಯಾದ ಮೇಲೆ ಒಬ್ಬರ ಅಂಗಡಿಯ ಪೂರ್ವ ಸುಮಾರು ಬರ್ತಾವ ಚಲೋ ಬರ್ತಾವೆ ಇನ್ಕಲ್ ಇಪ್ಪತ್ತು ನಿಮಿಷ ಒಳಗೆ ಹತ್ತು ಸಾವಿರ ಹತ್ತು ಸಾವಿರ ಮಾರಾಟ ಮಾಡಿದ್ದೀವಿ ನಮ್ಮ ಹುಗುನ್ ತಾಲೂಕಿನ ಒಳಗ ಮೂವತ್ತೆರಡು ಸಾವಿರ ಕಿಟ್ಟು ಒಂದು ತಿಂಗಳ ಮಾರಾಟ ಮಾಡಿ ಏಳು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ನಮಗೆ ಎಲ್ಲ ರೈತರಿಗೂ ಚಲೋ ರೇಟ್ ಈ ಮ್ಯಾಗ ರೇಟ್ ಕಡಿಮೆ ಆಗ್ತೋಗಿ ಇಲ್ಲೂ ಕಡಿಮೆ ಆಗಿರ್ತಾರೆ ನಾವು ಸರ್ಕಾರಕ್ಕೆ ನಿನ್ನೆ ಜಿಲ್ಲಾಧಿಕಾರಿಗಳ ಸರ್ಕಾರ ಮನವಿ ಕೊಟ್ಟಿವಿ ಬೆಂಬಲ ಬೇರೆ ಕಡಿಮೆ ಇದು ಸ್ಟಾರ್ಟ್ ಆಗುತ್ತೆ ಯಾವುದೇ ರೈತರು ಕಡಿಮೆ ರೇಟಿಗೆ ಒಂದು ಮಾರಾಟ ಮಾಡ್ಬೋದು ಮಾಡಬೇಡ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ ಮತ್ತೆ ನೀವು ರೈತರಿಗೆ ಏನಾದ್ರೆ ಶೋಷಣೆ ಏನು ಹಾಕಿದ್ರೆ ನಮ್ಮ ನೀವು ಇಟ್ಕೊಂಡು ನಮ್ಗೆ ಅಬ್ಲೇಷನ್ ಕೊಡ್ರಿ ಏನಾದ್ರು ನಾವು ಬಗೆಹರಿಸ ನಾವು ಈ ರೆಡಿ ಇರ್ತೀವಿ ಸಮರಾಗ ಐದ್ ಸಾವಿರಕ್ಕೆ ಇಲ್ಲಿ ಇಲ್ಲಿ ಒಂದು ಸೋಲಾಪುರ್ ಅಲ್ಲಿ ರೇಟ್ ಆಗಿರ್ತಾರೆ ಅದು ಕರ್ನಾಟಕದಾಗ ನಮ್ ಏನು ತೊಗರಿ ಮಾರ್ಕೆಟ್ ಇರೋದವ ಎಲ್ಲಾ ರೇಟು ಬಿಡಬೇಕು ಇದು ನಮ್ಗೆ ಇಲ್ಕ ಸಮಸ್ಯೆ ಎತ್ತ ಅಲ್ಲ ಇಡೀ ಕರ್ನಾಟಕದಾಗ ತೊಗ್ರೇಟ್ ಬಿಡಿಬೇಕು ಯಾರು ರೈತರ ವರ್ಕೌಟ್ ಸರ್ಕಾರದಿಂದ ನಮ್ಗೆ ಖರೀದಿ ಕೇಂದ್ರ ಹತ್ತು ಸಾವಿರ ರೂಪಾಯಿ ಸರ್ಕಾರದಿಂದ ನಮ್ಗೆ ರೈತರ ಖರೀದಿ ಖರೀದಿ ಕೇಂದ್ರ ಆಗೋವರೆಗಿಲ್ಲ ಇಲ್ಲಿಂದ ಹೊರಗ

ಸರ್ ರೇಟ್ ಚಲೋ ಬೀದಾರು ಬಿಜಾಪುರ್ ಮುಂಗೂರು ಸಿರಿ ಬರೋಕೆ ರೇಟ್ ಡೌನ್ ಅದ ರೀ ಚಲೋ ಬೆಳೆ ಅದ ರೀ ನಮ್ದು

ಒಂಬತ್ತೊಂದು ಸಾವಿರ ತಗೊಂಡಿ ಒಂಬತ್ತು ಸಾವಿರ ತೊಗೊಂಡ್ವಿ ನಾವು ತೊಗೊಂಡಿವಿ ಎಂಬತ್ತಾರು ರೂಪಾಯಿ ಬಿಲ್ ಹಾಕಿವಿ ಇಪ್ಪತ್ತಿಪ್ಪತ್ತ ಹಾಕ್ಯಾರ ಆಮೇಲೆ ಎಂಬತ್ತೆರಡ್ನೂರು ಬಿಲ್ ಹಾಕಿದ್ರೆ ಎಂಬತ್ತಾರು ತಗೊಂಡ ಕೊಟ್ಟಿವೀವಿ ಈಗ ಎಂತರ ನಮ್ಮ ಗಾಡಿ ನಮಗೂ ತೊಲಾಪದ ಈಗ ಏಳು ಸಾವಿರ ಕೇಳಾಕತ್ತಾರ ಗಾಡಿ ಎರಡು ಲಕ್ಷ ಜನಕರಿ ಅವ್ರೇನ್ ಕೊಡ್ತಾರ ಇಲ್ಲಿ ಕೇಳುತ್ತೆ ಸರ್ ಗಾಡಿ ಒಂದೊಬ್ಬರು ಗಲೆಯಲ್ಲಿ ಮೂರರಿಂದ ನಾಲ್ಕು ಲಕ್ಷ್ಮೇ ಸುಮ್ಕುತ್ತೀವಿ ಪರಿಸ್ಥಿತಿ ಹಿಂಗೈತಿ ಒಂದೇ ಒಂದು ಕಾರಣಕ್ಕೆ ನಿಮ್ಗೆ ತರಿಸಿರೋದು ನಿಮ್ಗೆ ಏನಪ್ಪ ಅಂತಂದ್ರೆ ಯಾವ ಕಾರಣಕ್ಕೆ ಏಕಾಯಿತಿ ದಿಢೀರ್ಲೆ ರೇಟ್ ಕಡಿಮೆ ಆಗಿದೆ ನಿಮ್ದು ಸಮಸ್ಯೆ ಅದು ನಮ್ಗೆ ಬೇಕಾಗಿರೋದು ಬೇಕಾಗಿರೋದಂತ ಹೇಳಿದ್ರೆ ಈಗ ನಾವೇನು ಕಲಾಪ ಕಳಿಸಿದಾನೆ

ಈಗ ಗುಲ್ಬರ್ಗದಾಗ ಏನ್ ಅವಾಗೈತಿ ಕುಸ್ಕಿಯೊಳಗೆ ಏನ್ ಅವಕೈತಿ ಆ ಏರಿಯಾದೊಳಗ ಎಷ್ಟು ಎಕ್ಟೇರ್ ಪ್ರದೇಶ ಬಿತ್ತನೆ ಆಗಿತ್ತು ಅಂತಕ್ಕಂಥ ಸರ್ಕಾರದ ಮಾಹಿತಿ ಅಂತ ಅದು ಇದ್ದಮೇಲೆ ಯಾವ ಯಾವ ನಾನು ಅಂತ್ಯ ಅಂಶ ಮತ್ತು ಕಾನೂನಾತ್ಮಕವಾಗಿ ಹೇಳಾಕ್ತೇನೆ ಕೃಷಿ ಇಲಾಖೆಯವರು ಎಷ್ಟು ಎಕರೆ ಬಿತ್ತನೆ ಆಗಿದೆ ಈ ಪ್ರದೇಶದಲ್ಲಿ ಅಂತ ಇರ್ತಕ್ಕಂಥ ಅಧಿಕೃತ ಮಾಹಿತಿ ಇರ್ತೈತಿ ಎರಡನೇದು ಈ ವರ್ಷ ಇಳುವರಿ ಎಷ್ಟು ಬರ್ಬೋದು ಒಂದು ಎಕರೆ ಅಂತಕ್ಕಂಥದ್ದು ಅಧಿಕೃತ ಮಾಹಿತಿ ಇರ್ತೈತೆ ಈ ಸಲ ಮಳೆ ಬೆಳೆ ಇದು ಅದೆಲ್ಲ ನೋಡಿ ಹುಳ ಉಪ್ಪಡಿ ಔಷಧ ಹೊಡೆದ ಎಲ್ಲ ನೋಡಿ ಯಾಕೆ ಮೂರು ಕ್ವಿಂಟಲ್ ಬರ್ತು ಆರು ಈಗ ಎಲ್ಲರಿಗೂ ಗೊತ್ತಿರಲಿ ಇಡೀ ರಾಜ್ಯಾದ್ಯಂತ ಕೆಲವು ಪ್ರದೇಶಗಳಲ್ಲಿ ಬೆಳೆದಿರ್ತಕ್ಕಂಥ ಪ್ರದೇಶದಲ್ಲಿ ಕೂಡ ತೊಗರಿ ಬೆಳೆದ್ದು ಮಾಹಿತಿ ಇದೆ ಹೌದಾ ಈಗ ಇವ್ರು ಏನ್ ಅಂದ್ರೆ ನಮ್ಮ ಒಂದು ವೀಕ್ನೆಸ್ ನಮ್ಮ ಬಡತನ ನಾವು ಏನಿದೆ ಅಂದ್ರೆ ನಾವು ರಾಶಿ ಮಾಡಿ ರೋಡ್ನಾಗಿದ್ದವ್ರೆ ಸೀದಾ ಇವ್ರ ಅಂಗಡಿ ಇಟ್ಕೊಂಡ್ ಬರೋದು ಅವ್ರಿಗೆ ಗೊತ್ತೇ ಯಾಕಂದ್ರೆ ನಾವು ನಮ್ಮ ಹತ್ರ ತಮ್ಮಿಲ್ಲ ಇಲ್ಲ ಮನೆ ನಾವಿಲ್ಲ ಐದು ತಿಂಗಳ ಮೂರು ತಿಂಗಳ ಸಾಲ ಮಾಡಿನೇ ಮಾಡಿರ್ತೀವಿ ಅದನ್ನಲ್ಲ ಇದು ಅದರ ದುರುಪಯೋಗ ಇವ್ರು ಪಡ್ಕೊಂತಾರ ಆತ್ಮೀಯ ಬಂಧುಗಳೇ ನಾವು ಕೊಪ್ಪಳದಾಗ ಮೂರ್ ಸಾವಿರ ರೂಪಾಯಿ ಪರ್ ಕ್ವಿಂಟಲ್ ಮೆಕ್ಕೆಜೋಳ ಮಾರಾಟ ಆಗ್ತಾ ಇತ್ತು ಏಕಾಏಕಿ ಇವರೆಲ್ಲ ಮಾತಾಡ್ಕೊಂಡು ಎರಡ್ ಸಾವಿರದ ಮುನ್ನೂರು ರೂಪಾಯಿ ತಂದ್ರು ನಾವೆಲ್ಲ ಇದೇ ರೀತಿ ಹೇಳಿದ್ರೆ ಅಲ್ಲಿ ಎಂಟು ಎಂ ಎಂ ಸಿ ಕಂಪನಿಗಳು ಬಂದಿದ್ದು ಎಂಟು ಬೇರೆ ಅವರು ದೊಡ್ಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖರೀದಿ ಮಾಡಿ ಬೇರೆ ಕಡೆ ಮಾಡ್ತಕ್ಕಂಥ ದೊಡ್ಡ ದೊಡ್ಡ ಅವರು ಬಂದಾಗಲೂ ಅವ್ರು ಈ ರೀತಿ ಮಾಡಿ ಮಾಡಿದ್ರು ಒಂದು ಗಲಾಟೆ ಮಾಡಿ ಎರಡ್ ಸಾವಿರದ ಎಂಟುನೂರು ರೂಪಾಯಿ ಅವರಿಗೆ ನಾವು ರೇಟ್ ಮಾಡಿಸಿದ್ವಿ ಇವತ್ತು ಇಲ್ಲಿ ಸ್ಪಷ್ಟ ಇದೆ ಮಾನ್ಯ ತಹಸೀಲ್ದಾರರೇ ನಿಮಗೆ ಬಹಳ ದೊಡ್ಡ ಜವಾಬ್ದಾರಿ ಇಲ್ಲಿದೆ ಇದು ಹುಡುಗಾಟದ ಮಾತಲ್ಲ ನಮ್ಮ ಜೀವನದ ಮಾತಿದು ಒಬ್ಬ ರೈತ ಕೇವಲ ಐದೇ ಐದು ಕ್ವಿಂಟಲ್ ನಾವು ಬೆಳೆದಿವಂದ್ರೆ ಒಂದೇ ಸಾವಿರ ರೂಪಾಯಿ ಕಮ್ಮಿ ಆಗ್ತಂದ್ರೆ ನಮ್ಗೆ ಐದು ಸಾವಿರ ರೂಪಾಯಿ ನಷ್ಟ ಆಗುತ್ತೆ ತಿಳ್ಕೊಬೇಕು ನೀವು ಇವರು ಹತ್ತು ಸಾವಿರದ ಐದು ನೂರು ರೂಪಾಯಿ ಕ್ವಿಂಟಲ್ ಇದ್ದಿರ್ತಕ್ಕಂಥದ್ದು ಏಕಾಏವತ್ತು ಆರು ಸಾವಿರ ಏಳು ಸಾವಿರದ ಒಳಗೆ ತಂದಾರಲ್ಲ ನಮಗೆ ಐದೈದು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಹೋಗ್ತೈತಿ ಐದೈದು ಇಪ್ಪತ್ತೈದು ಸಾವಿರ ಇರಲಿ ನಮಗೆ ಕೇವಲ ಐದು ಕ್ವಿಂಟಲ್ ಬೆಳೆದವ್ರಿಗೆ ಇಪ್ಪತ್ತೈದು ಸಾವಿರ ಕಷ್ಟ ಆಗ್ತದೆ ಈಗ ಇವರು ಇಲ್ಲಿ ಕುಂತ್ಕೊಂಡು ಅಂಗಡಿಯಾಗಿ ನೆಳಾಗ ಏಷ್ ಕುಂತ್ಕೊಂಡು ಒಂದೊಂದು ಕ್ವಿಂಟಲ್ ಮೂರು ಮೂರು ಸಾವಿರ ಲಾಭ ಪಡೆಯೋದಲ್ಲ ನಿಮ್ದು ಹಂಗೆ ಹಿಡಿಬೇಕಾಗಿದ್ದು ನಾವು ಇವ್ರದ್ದು ಕುತ್ಕಿ ಹಿಡೀಬೇಕಾಗಿತ್ತು ಮುಕ್ಕಳಾಗಿ ನೀರು ಬೆವರು ಬರೋದು ತಮ್ದು ಮಜಾ ಮಾಡೋದು ಇವರು ರೇಟ್ ತಗೊಳ್ಳೋದು ಅಧಿಕಾರಿಗಳ ಮೇಲೂ ಕೂಡ ಬಹಳ ಜವಾಬ್ದಾರಿ ಇದೆ ನೀವು ನಮ್ಮ ಪಗಾರತ್ತಿನಾಗುತ್ತೀರಿ ನಮ್ಮ ರೊಕ್ಕನಾಗುತ್ತೀರ ಅಂತಕ್ಕಂಥ ಅರಿವು ನಿಮಗೆ ಇರಬೇಕು ನಾನು ಇಲ್ಲಿ ಮೊದಬರಿಗೆ ಹೇಳುತ್ತೆ ಇಲ್ಲಿ ಮಾತು ನನ್ನ ಕಷ್ಟದ ಮಾತು ಹೇಳಲಿಕ್ಕೆ ಬಯಸ್ತೀನಿ ಯಾಕಂದ್ರೆ ಏನು ಪ್ರಗತಿಯವರು ಸೇರೋ ಇವರು ಏನು ಬೇಡಿಕೆ ಇಲ್ಲ ತೊಗರಿ ಬೆಳೆಗೆ ತೊಗರಿ ಬೆಳಗ್ಗೆ ಏನು ಬೇಡಿಕೆ ಇಲ್ಲಪ್ಪ ಯಾವನು ತಿನ್ನೋದಿಲ್ಲ ಅದನ್ನ ನಿಮ್ಗೆ ಮಾಡಬೇಕು ಕಸ ಅಂತಕ್ಕಂಥದ್ದಲ್ಲ ಇವತ್ತು ಇವತ್ತು ನೂರಾರು ಮತ್ತು ಎರಡ್ನೂರ ರೂಪಾಯಿ ಕೆ ಜಿ ಅಂತ ತೊಗರಿ ಬೆಳೆ ನಾವು ತಿಂಡಿ ಹೌದಾ ಇವ್ರಿಗೆ ದಾರಿ ಇದೆ ಅದಕ್ಕ ಇಲ್ಲಿ ಸರ ಇದು ಷಡ್ಯಂತ್ರ ಇದು ನಮಗೆ ಮಾಡುವ ದ್ರೋಹ ಇದು ನಮಗೆ ಮಾಡ್ತಾ ಇರ್ತಕ್ಕಂತ ಮೋಸ ಈ ಮೋಸ ಶಡ್ಡಂತ್ರ ಬಯಲುಗಳಿಬೇಕು ಯಾಕಂದ್ರೆ ಈ ಮಾರ್ಕೆಟ್ ಅಲ್ಲಿ ವಿಶೇಷವಾಗಿ ಮೋಸದ ಯಂತ್ರ ಕೂಡ ಮೋಸ ಮಾಡ್ತಾರೆ ಇಲ್ಲಿ ಹೋರಾಟ ಮಾಡಿ ಎರಡು ಮೂರು ಅಂಗಡಿಗಳನ್ನ ಸೀಜ್ ಮಾಡಿಸಿದ್ವಿ ಯಾರೆಲ್ಲರೂ ಕೂಡ ಎರಡು ವರ್ಷದಿಂದ ಇಲ್ಲಿ ರೈತರಿಗೆ ಶೋಷಣೆ ಆಗ್ತಾ ಇದೆ ಅಧಿಕಾರಿಗಳು ಜವಾಬ್ದಾರಿಯಿಂದ ನೀವು ನಿಮ್ಮ ಹದ್ದಿನ ಕಣ್ಣು ಈ ಈ ಖರೀದಿದಾರರ ಮೇಲೆ ಈ ಎಟಿಎಂ ಸಿಗಬೇಕು ಅದು ಹೆಂಗ ರೇಟ್ ಕಂಪನಿ ನಮಗೆ ಗೊತ್ತಾಗುತ್ತೆ ಅದಕ್ಕೆ ನಮ್ದು ನಮ್ಮದು ಏನಪ್ಪ ಅಂದ್ರೆ ಟೆಂಡರ್ ದಾರ್ ಬಂದಿ ಉತ್ತರ ಕೊಡ್ಬೇಕು ಯಾಕೆ ನಾವು ಹತ್ತು ಹತ್ತು ಸಾವಿರದ ಹನ್ನೆರಡು ಸಾವಿರ ರೂಪಾಯಿ ಇದ್ದದ್ದು ಐದು ಸಾವಿರಕ್ಕೆ ಆರು ಸಾವಿರ ರೂಪಾಯಿ ಯಾಕೆ ತಂದಿವೆನಂತ ನಮ್ಗೆ ಹೇಳ್ಬೇಕು ಯಾವ ನಿಮ್ ಮೇಲೆ ಅದನ್ನು ಖರೀದಿ ಮಾಡೋನು ನಾವು ಅವ್ರಿಗೆ ಸಂಪರ್ಕ ಮಾಡಿಸ್ತೀವಿ ನಮ್ಗೆ ಗೊತ್ತಿದೆ ಈಗ ನೀವು ಇಲ್ಲೇನಾದೀರಿ ಹತ್ತು ಇಪ್ಪತ್ತು ಮಂದಿ ಟೆಂಡರ್ದಾರರು ನೀವು ಖರೀದಿ ಮಾಡಿ ಯಾವನಿಗೆ ಕೆಲಸ ಅವನು ಅಲ್ಲಿ ಡೌನ್ ಮಾಡ್ಯಾರೋ ಅವನ್ ಏನು ಸಮಸ್ಯೆ ಇದೆ ಅಲ್ಲಿ ಕೇಳೋಷ್ಟು ನಮ್ಮದವರು ಹಿರಿಯರು ನೋಡ್ಕೊಳ್ತಾರೆ ಅಲ್ಲಿ ಇಲ್ಲಿ ನಮಗೆ ಮೋಸ ಮಾಡ್ತಾ ಇದ್ರಿ ನೀವು ನೂರಕ್ಕೂ ನೂರು ಕೋಟಿ ಸತ್ಯ ಇದೆ ಇದು ಕೊಟ್ಟರು ಸತ್ಯ ಅನ್ನೋ ಸುಳ್ಳು ಈಗ ಅವ್ರ ಏನಂತಾರ ಎಕ್ಸ್ಪೋರ್ಟ್ ಇಂಪೋರ್ಟ್ ಆಗಿ ಬೇರೆ ದೇಶದಿಂದ ನಮಗೆ ದಾಲ್ ಪ್ರಾರಂಭ ಆಗಿದೆ ಬರ್ತಾ ಇದೆ ಬ್ಯಾಳಿ ಬರಾಗಿದೆ ಅದಕ್ಕೊಂದು ಕಾರಣ ಕೊಟ್ಟರು ಸೋಲಾಪುರದಾಗ ನಾವು ಗಾಡಿ ಕಳ್ಸಿವಿ ಅಲ್ಲಿ ನಮ್ಮ ರೇಟಿಗೆ ತಗೊಳ್ತಾ ಇರಲಿ ಸುಳ್ಳು ಕರೆಯೋ ನಮ್ಗೆ ಗೊತ್ತಿಲ್ಲ ನೋಡ್ರಿ ಇರಲಿ ಅಲ್ಲ ಅದೇನೇ ಅದು ನಾನು ನಿಮ್ಗೆ ಹೇಳ್ತೀನಿ ಎ ಪಿ ಎಂ ಸಿ ಸೆಕ್ರೆಟರಿ ಅವರು ಬಹಳ ಜವಾಬ್ದಾರಿ ಎ ಪಿ ಎಂ ಸಿ ಸೆಕ್ರೆಟರಿ ಅವರು ಈಗ ನೋಡ್ರಿ ಇದನ್ನ ಏನು ಈ ರೀತಿ ಇದನ್ನ ನೀವು ಮಾಡಿರಿ ಸರ್ ಇದ್ರಾಗ ಎಲೆಕ್ಟ್ರಾನಿಕ್ ತೂಕದ ಯಂತ್ರದ ಮೂಲಕವೇ ನಿಮ್ಮ ಉತ್ಪನ್ನಗಳನ್ನು ತೂಕ ಮಾಡಿಸ್ಬೇಕು ಒಂದೇದು ಸರ್ ನಿಮಗೆ ಇದು ಕೆಲಗಿರಲಿ ಈ ಎ ಪಿ ಎಂ ಸಿ ಮಾರ್ಕೆಟ್ ನಲ್ಲಿ ತೂಕದಲ್ಲಿ ಕಳು ಮಾಡ್ತಕ್ಕಂಥದ್ದಿದೆ ಹಿಂದಕ್ಕೆ ನಾವು ಆಗ್ಲೇ ಮಾಡಿಸಿದ್ರು ಸೀಜ್ ಮಾಡಿಸಿದ್ವಿ ಎರಡು ವರ್ಷದಿಂದ ಆಮೇಲೆ ಇಲ್ಲಿ ಇಲ್ಲಿ ನೋಡ್ರಿ ಬಿಳಿ ಚೀಟಿ ತಿರಸ್ಕಾರ ಮಾಡ್ರಿ ಬಿಳಿ ಚೀಟಿ ಅಂತ ಕೊಡ್ತಾರಲ್ಲ ಅದು ದಯವಿಟ್ಟು ಅದು ನಮ್ಮ ಮೇಲೆ ಜವಾಬ್ದಾರಿ ಇದೆ ನಮ್ಮ ರೈತರ ಮೇಲೆ ಕೇಳ್ಕೊಳ್ರಿ ಯಾಕಂದ್ರ ಪ್ರತಿಯೊಂದು ಎ ಪಿ ಎಂ ಸಿಗ ಸೆಕ್ರೆಟರಿ ಗೊತ್ತಿರೋ ಅವ್ರು ಮೋಸ ಮಾಡ್ತಿರ್ತಾರೆ ಆ ಮೋಸವನ್ನು ಖಂಡಿಸಬೇಕಾಗಿರ್ತಕ್ಕಂಥದ್ದು ಅದನ್ನು ವಿರೋಧಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ನನ್ನ ಮಾನದು ಏಮನ ಕೊಡೋದನ್ ಬಿಲ್ ಅಂತ ಹೇಳ್ಬೇಕು ನಾವು ಯಾಕೆ ಅದನ್ನ ಹೇಳ್ಬೇಕಪ್ಪ ಅಂದ್ರೆ ನಿಮ್ಗೆ ಗೊತ್ತಿರಲಿ ಏನಾದ್ರೂ ನಾವು ರೈತರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಂಡಾಗ ಸತ್ತು ಹೋದ್ರ ಏನಾದ್ರೂ ಕೈ ಕಾಲು ಮುರ್ಕಂಡು ಹೋದ್ರ ಆ ಸಟ್ ಅದನ್ನ ಕೇಳ್ತಾರ ನಾವು ತೊಗರಿ ಮಾರಾಟ ಬಂದಿದ್ದು ಬಿಳಿ ತೊಗೊಳಾರ್ದ ತೊಗೊಳಾರ್ಥ ಅವ್ರದ್ದು ಬಿಲ್ಲಿಂದ ರಸೀದಿ ತಗೊಂಡಿದ್ರೆ ಅದ್ರಿಗೆ ಮೂರಾಲ್ಕು ಲಾಭ ಅದಾವ ಒಂದೇದ್ದು ನಮಗೆ ಲಾಭ ಇದೆ ಅದು ಎರಡನೇದು ಅಧಿಕೃತ ಆಗತ್ತ ಮೂರನೇದ್ದು ಸರ್ಕಾರಕ್ಕ ಏನು ಹೋಗಬೇಕು ರೊಕ್ಕ ನಮ್ ದುಡ್ಡು ಅದು ನಮ್ಮ ಮೇಲೆ ಜವಾಬ್ದಾರಿ ಇದೆ ಆಮೇಲೆ ಜವಾಬ್ದಾರಿ ಎ ಪಿ ಎಂ ಸಿ ಅವ್ರು ಕೇಳಿರ್ತಾರಲ್ಲ ಎ ಪಿ ಎಂ ಸಿ ಅವರು ಆಗಾಗ ಆಟಾಡಬೇಕು ಡಾಕ್ಟರ್ ಟ್ಯಾಕ್ಟರ್ಗ ಬರ್ರಿ ಎ ಪಿ ಎಂ ಸಿ ಅವ್ರು ನೀವು ಇನ್ವಾಲ್ವ್ ಆಗಿರ್ತೀರಿ ಬಹಳಷ್ಟು ನೋಡಿರಿ ಎಲ್ಲಾ ಮಾರ್ಕೆಟ್ಗಳು ನೀವು ನೀವು ಅಣಥ ಆಗ್ಬಿಟ್ಟಿರ್ತೀರಿ ರೈತರ ನಾವೇ ಮಾಯರಿ ಆಗಿರ್ತೀವಿ ನಿಮಗೆ ನಿಮಗೆ ಗೊತ್ತಿರಬೇಕು ಸ್ವಲ್ಪ ರೈತರ ಮೇಲೆ ಕಾಳಜಿ ಇರಲಿ ಮತ್ತೆ ನಾವೇನಂತೀಯಪ್ಪ ಅಂತಂದ್ರೆ ಈಗ ಪ್ಲಾಸ್ಟಿಕ್ ಚೀಲಗಳಲ್ಲಿ ತೂಕ ಮಾಡ್ತಾರ ಅದು ಬಾಳ ಅಂದ್ರೆ ಒಂದ್ ಎರಡ್ನೂರು ಗ್ರಾಮ್ ಇರಬಹುದು ಬಹಳ ಎಷ್ಟು ಒಂದು ಪಾಲ್ ಕೆಜಿಂತ ಗ್ರಾಮ್ ಪಾಲ್ನೂರು ಮುರಿ ಮೂರು ಕೆಜಿ ಧರ್ಮ ಅದನ್ನ ವಿರೋಧ ಮಾಡಬೇಕಾಗಿರೋದು ನಮ್ಮ ಕೆಲಸನೇ ನಾವು ಹೇಳ್ತೀವಿ ಈಗ ಇದರಲ್ಲಿ ಮೊಬೈಲ್ ನಂಬರ್ ಹಾಕಿ ಅಂತ ಹೇಳಿವಿ ಪ್ರತಿಯೊಂದು ಅಂಗಡಿಗೆ ಹಾಕ್ತೀರಿ ಅಂತ ಹೇಳಿವಿ ನೀವು ಅಲ್ಲಿ ಎ ಪಿ ಎಂ ಸಿಗ ಹೋಗ್ಬೇಕಂತ ಏನಿಲ್ಲ ನೀವು ದಯವಿಟ್ಟು ಆ ಮೊಬೈಲ್ ನಂಬರಿಗೆ ಇಲ್ಲ ನನಗೆ ಮೋಸ ಆಗದಿತ್ತು ಬರ್ರಿ ಅಂದ್ರೆ ಅವ್ರು ಬರ್ತಾರೆ ಅಂತ ಅವ್ರ ನಂಬರ್ ನೀವು ದಯವಿಟ್ಟು ಎರಡು ನಂಬರ್ ಹಾಕಿ ಯೂಸಾ ಮಾಡಿ ಬಿಡ್ರಿ ಕಮಿಷನ್ ಹೇಳಿ ಇರಬಾರ್ದಂತ ಕಾನೂನು ಇದೆ ನೋಡಿರಿ ಕಾನೂನು ಮಾಡೋದು ನೋಡ್ರಿ ಈಗ ಇದು ಒಂಥರ ಈಗ ಏನು ಓದಿದೆ ವಷ್ಟಕ್ಕೆ ವಸ್ತು ಅಗನ್ಯತ್ನಾಗೆ ಮಾಡುವ ಕಳತನ ಇದು ರಾತ್ರಿ ಎಲ್ಲ ಕಳುವು ಮಾಡೋದು ಎರಡ್ರವ್ ರಾತ್ರಿ ಹನ್ನೆರಡು ಆದ್ಮೇಲೆ ಕಳುವಿ ಇಲ್ಲಿ ಹೋಗಿ ಕಳುವು ಮಾಡ್ತಾರೆ ಇದು ಹಂಗಲ್ಲ ಇಲ್ಲಿ ಕಳುವು ಹೆಂಗ್ ಮಾಡ್ತಾರಪ್ಪ ಅಂದ್ರಂದ್ರೆ ಶ್ರೀಮಂತ ಮತ್ತೆಲ್ಲ ಇದ್ರ ಮೇಲೆ ಕುಂತು ಗದ್ದಿ ಮೇಲೆ ಕುಂತ್ಕೊಂಡೇ ಕಳುವು ಮಾಡ್ತಾರೆ ನಿಮ್ಮನ್ನ ಹೊಲು ಅಲ್ಲೇ ನಿನ್ನ ಮುಂದೆ ಮುರಿತಾರ ನಿನ್ನ ಮುಂದೆ ಹಮ್ಮ ಕಾಳತಕ್ಕಂತರ ನಿನ್ನ ಮುಂದೆ ರೇಟ್ ಡೌನ್ ಮಾಡ್ತಾರೆ ಎಲ್ಲದರು ಕೂಡ ಹೊಗ್ಲೆ ಕಳುವಾಗುತ್ತಾ ಆ ಕಳುವಾಗ ಬರುವಂತ ಇವರು ಇಲ್ಲಿ ಅಧಿಕಾರಿಗಳನ್ನ ಅದ್ರ ಅಧಿಕಾರಿಗಳು ಜವಾಬ್ದಾರಿಯನ್ನ ನಡೆಸಿ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಕೈತೆ ಏನ್ರಿ